ನಮಸ್ಕಾರ ವೀಕ್ಷಕರೇ, ಕೃಷಿ ಸೊಬಗು ಕಾರ್ಣಿಕ ಚಾನಲ್ಗೆ ಸ್ವಾಗತ. ತೋಟಗಾರಿಕೆ ವಿಜ್ಞಾನಗಳ ವಿಶ್ವವಿದ್ಯಾಲಯ ಬಾಗಲಕೋಟೆ, ಪ್ರಾದೇಶಿಕ ತೋಟಗಾರಿಕೆ ಸಂಶೋಧನಾ ಮತ್ತು ವಿಸ್ತರಣಾ ಕೇಂದ್ರ ಹಾಗೂ ತೋಟಗಾರಿಕೆ ಮಹಾವಿದ್ಯಾಲಯ ಬೆಂಗಳೂರು ಇವರ ಸಹಯೋಗದಲ್ಲಿ ಇದೇ ಜುಲೈನಲ್ಲಿ, ಅಂದರೆ ದಿನಾಂಕ ಹನ್ನೊಂದು, ಹನ್ನೆರಡು, ಹದಿಮೂರನೇ ಜುಲೈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಈ ವರ್ಷದ, ಅಂದರೆ ಎರಡು ಸಾವಿರದ ಇಪ್ಪತ್ತೈದರ ಸಾಲಿನ ಸಸ್ಯ ಸಂತೆ ನಡೆಯಲಿದೆ. ಈ ಸಸ್ಯ ಸಂತೆ ನಡೆಯುವ ಸ್ಥಳ ಯು ಎಚ್ ಎಸ್ ಆವರಣ, G K V K, Vidyaranyapura, Yelahanka road, Bengaluru. ಇನ್ನು ಈ ಸಸ್ಯ ಸಂತೆಯಲ್ಲಿ ಏನೆಲ್ಲ ಲಭ್ಯವಿರುತ್ತದೆ ಅಂತ ನೋಡುವುದಾದರೆ, ಮೊದಲನೆಯದಾಗಿ ಹಣ್ಣಿನ ಬೆಳೆಗಳ ಕಸಿ ಗಿಡಗಳು ಇಲ್ಲಿ ಲಭ್ಯವಿರುತ್ತವೆ. ಹಲವಾರು ಹಣ್ಣಿನ ಗಿಡಗಳನ್ನು ವಿವಿಧ ತಳಿಗಳ ಜೊತೆಗೆ ಇಲ್ಲಿ ಕಾಣಬಹುದು. ಹೂವು ಮತ್ತು ಅಲಂಕಾರಿಕ ಸಸಿಗಳು ಜೊತೆಗೆ ಹಲವಾರು ಬಗೆಯ ಹೂವು ಮತ್ತು ಅಲಂಕಾರಿಕ ಸಸಿಗಳು ಇಲ್ಲಿ ಲಭ್ಯವಿರುತ್ತವೆ. ಇನ್ನು ಪ್ಲಾಂಟೇಶನ್ ಗಿಡಗಳು, ಔಷಧೀಯ ಸಸಿಗಳು ಮತ್ತು ಸುಗಂಧಿ ಸಸಿಗಳು ಕೂಡ ಲಭ್ಯವಿರುತ್ತವೆ. ಯಾರೆಲ್ಲ ಈ ಪ್ಲಾಂಟೇಶನ್ ಗಿಡಗಳು, ಮೆಡಿಸಿನಲ್ ಪ್ಲಾಂಟ್ಸ್ಗಳಿಗೆ ಹಾಗೂ ಸುಗಂಧಿ ಸಸಿಗಳಿಗೆ ಹುಡುಕಾಟ ನಡೆಸುತ್ತಿರುತ್ತಾರೋ ಅಂಥವರಿಗೆ ಈ ಸಸ್ಯ ಸಂತೆ ತುಂಬಾ ಪ್ರಯೋಜನವಾಗಲಿದೆ ಅಂತ ಹೇಳಬಹುದು. ಜೊತೆಗೆ ಎರೆಹುಳು ಗೊಬ್ಬರ ಹಾಗೂ ಹೂಕುಂಡ ಮಣ್ಣು ಮಿಶ್ರಣಗಳು ಕೂಡ ಲಭ್ಯವಿರುತ್ತವೆ. ಸಮಗ್ರ ತೋಟಗಾರಿಕೆಯ ಕುರಿತು ಕೈಪಿಡಿ ಲಭ್ಯವಿರುತ್ತದೆ. ಸಮಗ್ರ ಕೃಷಿಯ ಬಗ್ಗೆ ಯಾರಿಗೆ ಆಸಕ್ತಿ ಇರುತ್ತದೆಯೋ ಅಂಥವರಿಗೆ ಇದರ ಅನುಕೂಲಗಳಾಗುತ್ತವೆ. ಜೊತೆಗೆ ಜೈವಿಕ ಪೀಡೆ ನಾಶಕಗಳು ಮತ್ತು ಜೈವಿಕ ಗೊಬ್ಬರಗಳು ಕೂಡ ಲಭ್ಯವಿರುತ್ತವೆ. ಇನ್ನು ಈ ಸಸ್ಯ ಸಂತೆಯಲ್ಲಿ ಉತ್ತಮ ಬೀಜ ಮತ್ತು ಗಾರ್ಡನ್ ಪರಿಕರಗಳು ಹಾಗೂ ಸಾವಯವ ಪರಿಕರಗಳು ಕೂಡ ಲಭ್ಯವಿರುತ್ತವೆ. ಉತ್ತಮ ತಳಿಗಳ ಬೀಜಗಳು, ತೋಟಗಾರಿಕೆಗೆ ಮತ್ತು ಸಾವಯವ ಕೃಷಿಗೆ ಬೇಕಾದಂತಹ ಆಧುನಿಕ ಉಪಕರಣಗಳು ಕೂಡ ಈ ಸಸ್ಯ ಸಂತೆಯಲ್ಲಿ ಕಾಣಸಿಗುತ್ತವೆ. ಹಾಗೂ ವೈವಿಧ್ಯಮಯ ತೋಟಗಾರಿಕೆ ಮಳಿಗೆಗಳು ಇಲ್ಲಿ ಕಾಣಬಹುದು.
ಇನ್ನು ಯಾರೆಲ್ಲ ಪ್ರದರ್ಶನ ಮತ್ತು ಮಾರಾಟ ಮಳಿಗೆಗಳಿಗೆ ನೋಂದಾಯಿಸಲು ಇಚ್ಛಿಸುತ್ತೀರೋ ಅವರೆಲ್ಲ ಕೆಳಗೆ ಕೊಟ್ಟಿರುವ ಫೋನ್ ನಂಬರ್ಗಳಿಗೆ ಸಂಪರ್ಕಿಸಬಹುದು ಮತ್ತು ನೋಂದಣಿ ಮಾಡಬಹುದು. ಈ ಸಸ್ಯ ಸಂತೆಗೆ ರಾಜ್ಯದ ಎಲ್ಲ ರೈತರು ಹಾಗೂ ಸಾರ್ವಜನಿಕರಿಗೂ ಉಚಿತವಾಗಿ ಪ್ರವೇಶವಿರುತ್ತದೆ. ಆದ್ದರಿಂದ ಎಲ್ಲರಿಗೂ ಸ್ವಾಗತ. ಯಾರೆಲ್ಲ ಕೃಷಿ ಸೊಬಗು ಕಾರ್ಣಿಕ ಚಾನಲನ್ನು ನೋಡುತ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸಹಕರಿಸಿ ಅಂತ ಹೇಳ್ತಾ ವಿಡಿಯೋವನ್ನು ಮುಗಿಸುತ್ತಿದ್ದೇನೆ. ಧನ್ಯವಾದಗಳು.